ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಇವತ್ತು ಲಾಸ್ಟ್ ದಿನ ರೀ ಶೆಟ್ಟವನ ವಾರ ಮುಗ್ಸಕ್ಕೆ. ಸೊ ಹಂಗಾಗಿ ಸಣ್ಣ ಹುಡುಗರು ಬಂದಿದ್ರು ನಮ್ಮ ಮನೆಗೆ. ಸೊ ಪೂಜೆ ಎಡಿಗೆ ಅಂತ ಹೇಳಿ ಬದ್ನಿಕಾಯಿ, ಆಮೇಲೆ ಸಾರು, ಆಮೇಲೆ ಕಡುಬೆಲ್ಲ ಮಾಡಿದ್ವಿ. ತೊಟ್ಟಲ್ ಬುಡಕ ಶೆಟ್ಟವನ್ ಕುಂದ್ರಿಸಿದ್ರಿ, ಗುಣ್ಕಲ್ ಪೂಜೆ ಮಾಡಿದೆ. ಸಣ್ಣ ಮಕ್ಳಿಗೆ ನಸಲ್ ಹಚ್ಚಿರಾತಂತ ಹೇಳಿ ಕಾಸ್ಕೊಳತಿದ್ದೆ ನೋಡ್ರಿ. ಸಣ್ಣ ಮಕ್ಳು ಒಂದ್ರಕಿನ ಒಂದ್ ತುಂಟತನ ಮಾಡಾತಿದ್ದು ನೋಡಾಕನ ಭಾಳ ಖುಷಿ ಅನ್ಸಾತಿತ್ತ. ಇವತ್ತೇ ಹಚ್ಚಿ ನಸಲ್ ಹಚ್ಚಿದೆ ಎಲ್ಲರಿಗೂ. ಭಾಳ ಕ್ಯೂಟ್ ಕಾಣತಿದ್ದು ರೀ ಐದ್ ಜನ ಹುಡುಗರು.
ಹೆಸರಿನಿಂದ ಖುಷಿ.
ಖುಷಿ.
ಆಕೆ ಹೇಳ್ತಾ ಏನ್ ಹೇಳ?
ಖುಷಿ.
ಪೂಜೆ ಎಲ್ಲ ಆದ್ಮೇಲೆ ಎಲ್ಲರಿಗೂ ತಾಟ್ ಹಚ್ಕೊಟ್ಟಿದ್ವಿ. ಊಟ ಎಲ್ಲ ಆದ್ಮೇಲೆ ಮಕ್ಳಿಗೆ ಕುಂಚ್ಗಿ ಒಳಗ ಕಡುಬು ಉಡಿ ತುಂಬುದಂತ್ರಿ. ಸೊ ಹಂಗಾಗಿ ಐದು ಜನ ಒಂದಿಷ್ಟು ಜನ ಕುಂಚ್ಗಿ ತಗೊಂಬಂದಿದ್ರು, ಒಂದಿಷ್ಟು ಜನ ಖರ್ಚಿಫ್ ಹಾಸಿದ್ರು. ಸೊ ಎಲ್ಲರಿಗೂ ಉಡಿ ತುಂಬಿದ್ವಿ. ಇನ್ನ ಎಲ್ಲಾ ಮಕ್ಳನ್ನ ಅವ್ರವ್ರ ಮನೆಗ್ ಬಿಡು ಜವಾಬ್ದಾರಿ ನಮ್ ತಮ್ಮ ಹೊತ್ತಿದ್ದಾರೆ. ಸೊ ಹಂಗಾಗಿ ಬೈಕ್ನಾಗ ಹತ್ತಿಸ್ಕೊಂಡ್ ಹೊಂಟ ನೋಡ್ರಿ.